Hi guys, welcome to Jolly Neethi Vlogs. ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತಾ ಇದ್ದೀನಿ. Come, let's enjoy the vlog.
ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಇವತ್ತಿನ ವ್ಲಾಗ್ ಏನಂತ ಹೇಳಿದ್ರೆ, ನಾನೊಂದು ಪ್ರಶ್ನೆ ಕೇಳಬೇಕು
ಹೇಳ್ರು.
ನಿಮಗೆ. ನಿಮ್ಮ ಪರ್ಸನಲ್ ಇವೆಂಟ್ಸ್ ಅಥವಾ ಒಕೇಶನ್ಸ್ ಅಂತ ಹೇಳಿದ್ರೆ, ನಿಮ್ಮ ಬರ್ತ್ಡೇ ಅಥವಾ ನಿಮ್ಮ ಮದುವೆ ಆಗಿರೋ ದಿನ, ಅದು ಬಿಟ್ಬಿಟ್ಟು ಬೇರೆ ದಿನ ಬರುತ್ತಲ್ವಾ? ಇವಾಗ ಬೇರೆ ಇವೆಂಟ್ಸ್, ಬೇರೆ ಒಕೇಶನ್ಸ್ ಅಂದರೆ ವ್ಯಾಲೆಂಟೈನ್ಸ್ ಡೇ ಆಗಿರ್ಬೋದು ಅಥವಾ ಬೇರೆ ಯಾವುದಾದ್ರೂ ಹಬ್ಬದ ದಿನ ಆಗಿರ್ಬೋದು. ನೀವು ಅವತ್ತು ಎಲ್ಲಾದರೂ ಟೈಮ್ ಮಾಡಿಕೊಂಡು ಫ್ಯಾಮಿಲಿನ ಕರ್ಕೊಂಡು ಹೋಗ್ತೀರಾ, ಸೆಲೆಬ್ರೇಟ್ ಮಾಡ್ತೀರಾ ಅಂತ ಕೇಳಬೇಕಾಗಿತ್ತು.
ನಿನ್ಗೆ ಯಾಕೆ ಆಮೇಲೆ?
ಯಾಕೆಂದ್ರೆ ನಾವು ಆ ರೀತಿಯಲ್ಲಿ ಸೆಲೆಬ್ರೇಟ್ ಮಾಡೋ ಲಿಸ್ಟಿಗೆ ಸೇರಿಲ್ಲ.
ಯಾವ ಇವು ಇವೆಲ್ಲ
ನಾವು ಯಾವಾಗ ಆಗತ್ತೆ ಆವಾಗ ಹೋಗ್ತೀವಿ.
ಚೆನ್ನಾಗಿದೆ.
ಸೊ ನಮ್ಮ ಸವಾರಿ ಇವಾಗ ದುಬೈಯಲ್ಲಿರುವಂತಹ ಕರಾಮ ಅನ್ನುವ ಜಾಗಕ್ಕೆ ಹೊರಟಿದೆ. ಅಲ್ಲಿರುವಂತಹ ಒಂದು ಹೋಟೆಲ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿದೀವಿ. ಮೇಲ್ಗಡೆ ನಿಮ್ಗೆ ಕಾಣ್ತಾ ಇರುವ ಅಲ್ ಮಕ್ತುಮ್ ಬ್ರಿಡ್ಜ್ ಏನಿದೆ, ಅದು ಒಂದು ಟೋಲ್ ಆಗಿರುತ್ತೆ. ಸೊ ನಾವು ನಮ್ಮ ಗಾಡಿಯಲ್ಲಿ ಒಂದು ಸ್ಟಿಕ್ಕರ್ ಅನ್ನ ಅಂಟಿಸ್ಕೊಂಡಿರ್ತೀವಿ. ಅದು ನಾವು ಈ ಟೋಲ್ ಅನ್ನ ದಾಟಿದ ತಕ್ಷಣನೇ ಆಟೋಮ್ಯಾಟಿಕ್ ಆಗಿ ದುಡ್ಡು ಅಲ್ಲಿಂದ ಡಿಡಕ್ಟ್ ಆಗುತ್ತೆ. ಸೊ ಮುಂದ್ಗಡೆ ನಿಮ್ಗೆ ಕಾಣಿಸ್ತಾ ಇರೋದು ಅಲ್ ಮಕ್ತುಮ್ ಬ್ರಿಡ್ಜ್. ಈ ಬ್ರಿಡ್ಜ್ ವಿಶೇಷತೆ ಏನಂತ ಹೇಳಿದ್ರೆ, ಇದು ಫೋಲ್ಡ್ ಆಗುತ್ತೆ. ಸೊ ಆ ಫೋಲ್ಡ್ ಓಪನ್ ಆಗಿದ ತಕ್ಷಣನೇ ಬರ್ದುಬಾಯ್ ಮತ್ತೆ ಡೇರಾ ಅನ್ನುವ ಎರಡು ಜಾಗವನ್ನ ಕನೆಕ್ಟ್ ಮಾಡಿಸುತ್ತೆ. ಇದೇ ರೀತಿಯಲ್ಲಿ ಇನ್ನೂ ಆರು ರೀತಿಯ ಕ್ರಾಸಿಂಗ್ಗಳಿರುತ್ತೆ. ಅದರಲ್ಲಿ ಅಲ್ ಮಕ್ತುಮ್ ಬ್ರಿಡ್ಜ್ ಮೊದಲನೆಯ ಬ್ರಿಡ್ಜ್ ಅದ್ ಮತ್ತೆ ಕ್ರಾಸಿಂಗ್ ಆಗಿರುತ್ತೆ. ಸೊ ಹೇಳ್ತಾ ಹೇಳ್ತಾ ನೋಡಿ, ನಾವು ಬರುವಂತಹ ಜಾಗಕ್ಕೆ ಬಂದು ತಲುಪಿದ್ವಿ. ಯಾವುದೇ ಜಾಗ ತಲುಪಿದ ತಕ್ಷಣನೇ ನಾವು ಮಾಡುವಂತ ಮೊದಲನೇ ಕೆಲಸ ಪಾರ್ಕಿಂಗ್ ಹುಡುಕ್ತೀವಿ. ಸೆಕೆಂಡ್, ಪಾರ್ಕಿಂಗ್ ಟಿಕೆಟ್ ಅನ್ನ ತಗೊಳ್ತೀವಿ. ನೋಡಿ, ಪೇಡ್ ಪಾರ್ಕಿಂಗ್ ಝೋನ್ ಅಂತ ಹೇಳ್ಬಿಟ್ಟು ಕೆಳಗಡೆ ಒಂದು ನಂಬರ್ ಕೊಟ್ಟಿರ್ತಾರೆ. ಅದನ್ನ ನಾವು ಆನ್ಲೈನ್ ಅಲ್ಲಿ ನಮ್ಮ ಕಾರ್ ಡೀಟೇಲ್ಸ್ ಅನ್ನೆಲ್ಲ ಹಾಕ್ಬಿಟ್ಟು, ನಮಗೆ ಎಷ್ಟು ಹೊತ್ತು ತನಕ ಬೇಕು ಅಂದ್ರೆ, 1 ಗಂಟೆಗೆ ಬೇಕು ಅಂತ ಹೇಳಿದ್ರೆ 5 ದಿರಾಮ್ ಚಾರ್ಜ್ ಮಾಡ್ತಾರೆ. ಸೊ ಆ ರೀತಿಯಲ್ಲಿ ನಾವು ಅದನ್ನ ಬ್ಲಾಕ್ ಮಾಡ್ಕೊಳ್ಬೇಕು. ಸೊ ಆವಾಗ ನಮ್ಗೆ ಯಾವುದೇ ರೀತಿಯ ಫೈನ್ ಬೀಳಲ್ಲ. ಇನ್ ಕೇಸ್ ನೀವು ಕೂತಿರುವಂಥ ಹೋಟೆಲಲ್ಲಿ ಇನ್ನೂ ಟೈಮ್ ಆಯಿತು, ನಿಮಗೆ ಎಕ್ಸ್ಟೆನ್ಷನ್ ಬೇಕು ಅಂತ ಹೇಳಿದ್ರೆ, ಆ ರೀತಿಯ ಒಂದು ಫೆಸಿಲಿಟಿ ಸಹ ಇದೆ. ನಾವು ಕೂತ್ಕೊಂಡಲ್ಲೇ ಅದನ್ನ ನಾವು ಎಕ್ಸ್ಟೆಂಡ್ ಮಾಡ್ಕೊಳ್ತಾ ಹೋಗ್ಬೋದು. ಇವಾಗ ನಾವು ಬಂದು ತಲುಪಿದೀವಿ ನಮ್ಮ ಹೋಟೆಲ್. ಏನಂತ ಹೇಳಿದ್ರೆ, ಸೂರಜ್ ನನಗೆ ಆಲ್ಮೋಸ್ಟ್ ಒಂದು 2 ವಾರಕ್ಕಿಂತ ಮುಂಚೆನೆ ಯಾವ ಹೋಟೆಲ್ ಹೋಗಬೇಕು ಅಂತ ಹೇಳಿ ಡಿಸೈಡ್ ಮಾಡುವಂತ ಒಂದು ಐದು ಹೋಟೆಲನ್ನು ನನಗೆ ಕಳಿಸ್ಕೊಟ್ಟಿರ್ತಾರೆ. ಸೊ ನಾನು ಅದರಲ್ಲಿ ರೇಟಿಂಗ್ ಎಲ್ಲ ನೋಡಿಬಿಟ್ಟು, ಯಾವ ರೀತಿಯ ಊಟ ಸಿಗತ್ತೆ ಅಲ್ಲಿ ಅಂತ ಹೇಳ್ಬಿಟ್ಟು ಈ ಹೋಟೆಲನ್ನು ಸೆಲೆಕ್ಟ್ ಮಾಡ್ಕೊಳ್ತೀನಿ. ಮನ್ಸೊಳಗೆ ದೇವರೇ ಚೆನ್ನಾಗಿರ್ಲಪ್ಪ ಅಂತ. ಯಾಕೆಂತ ಹೇಳಿದ್ರೆ ನನಗೆ ಜಾಸ್ತಿ ಪ್ರಿಫರೆನ್ಸ್ ಇಲ್ಲ, ಆದರೆ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಸುಮ್ಮನೆ ಬೈಸ್ಕೊಳ್ಬೇಕಲ್ವಾ? ಸೊ ಇವಾಗ ಹೇಗೂ ಮೆನು ಬಂತು, ನೋಡೋಣ. ಇದರಲ್ಲಿ ಗುಜರಾತಿ, ಇಂಡಿಯನು, ಬೇರೆ ಬೇರೆ ರೀತಿಯಲ್ಲಿ ಚಾಟ್ಸ್ ಎಲ್ಲ ಇದೆ. ಸೊ ಎಲ್ಲ ನಾನು ಓದ್ತಾ ಓದ್ತಾ ನೋಡ್ತಾ ಹೋಗ್ತಾ ಇದ್ದೀನಿ.
ಎಲ್ಲ ಜಾಲಿ.
ಓದಿ ಓದಿ ತಲೆ ಕೆಟ್ಟೋದ್ರೆ ಒಂದು ಈಸಿ ಆಗಿರುವಂತ ಒಂದು ಫಾರ್ಮುಲಾ ನೋಡಿ, ಈ ಪಿಕ್ಚರ್ ನೋಡಿ ಅವ್ರಿಗೆ ಹೇಳಿ ಇದೇ ತಗೊಂಡ್ ಬನ್ನಿ ಅಂತ. ಟೇಬಲ್ ಮ್ಯಾಟ್ ತರ ಈ ತರ ಡಿಸ್ಪೋಸಬಲ್ ಪಜಲ್ ತರ ಇಟ್ಟಿದ್ದಾರೆ. ಅದರಲ್ಲಿ ಪೆನ್ಸಿಲ್ ಬೇರೆ ಇಟ್ಟಿದ್ದಾರೆ ನೋಡಿ. ಮೂರ್ ಜನ ಮಕ್ಕಳು,
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ಮೂರು ಜನನು ಸಾಲ್ವ್ ಮಾಡ್ತಾ ಇದ್ದಾರೆ. ಅದು ಬರೋ ತನಕ ನಿಮ್ಗೆ ಹೇಗೆ ಟೈಮ್ ಹೋಯ್ತು ಅಂತಾನೆ ಗೊತ್ತಿಲ್ಲ. ಅಂದ್ರೆ ಫೈಂಡ್ the difference, ಮತ್ತೆ ಅಲ್ಲಿ ಒಂದು ವರ್ಡ್ ಅನ್ನ ಕೊಟ್ಟಿರ್ತಾರೆ, ಅದನ್ನು ಹುಡುಕ್ಬೇಕು. ಸೊ ನನಗೆ ಈ ಬುಕ್ ಮಾಡುವಂತ ಕೆಲಸ ಏನೇನ್ ಬೇಕು ಅದೆಲ್ಲ ನನಗೆ ಹಾಕಿರ್ತಾರೆ ತಲೆ ಮೇಲೆ. ಸೊ ಇವಾಗ ವೇಟ್ ಮಾಡ್ತಾ ಇದ್ದೀವಿ, ನೋಡೋಣ. ಇಲ್ಲಿಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ನಾವು ಹೇಳಿರುವಂತ ಸೂಪ್ ಫಸ್ಟ್ ಬಂದಿದೆ. ವಿಂಟರಿಗೆ ಸ್ವಲ್ಪ ಚೆನ್ನಾಗಿ ಅನ್ಸುತ್ತೆ ಸೂಪ್ ಎಲ್ಲ ಕುಡಿದ್ರೆ. ಮಸಾಲ ಪಾಪಡ್ ಎಲ್ಲ ತಗೊಂಡ್ ಬಂದ್ರು. ಫುಡ್ ಎಲ್ಲ ಏನೋ ಚೆನ್ನಾಗಿತ್ತು, ನಮಗೆ ಇಷ್ಟ ಆಯ್ತು. ಟೇಸ್ಟ್ ಪರವಾಗಿಲ್ಲ ಅಂತ ಅನಿಸ್ತು, ಒಂಥರ ಡಿಫ್ರೆಂಟ್ ಆಗಿತ್ತು. ನೋಡಿ, ಪನ್ನೀರನ್ನ ಹೇಳಿದ್ವಿ, ಅದನ್ನ ತಗೊಂಡ್ ಬಂದ್ರು. ಅದು ತಗೊಂಡ್ ಬಂದಿದ ತಕ್ಷಣನೇ ಏನೋ ಕಹಿ ಕಹಿ ಟೇಸ್ಟ್ ಬಂತು.
ये थोड़ा कड़वा है पनीर.
I already ate the whole thing.
Mostly lemon ರ ಜೆಸ್ಟ್ ಲಾಸ್ಟ್ ಇಲ್ಲಿ ನಾ ವಿಡಿಯೋ ಆಡ್ತಾನುಳ್ಳ.
ಮನೇಲಿ ವಿಡಿಯೋ ತೆಗೆಯೋದು ನಾನೊಬ್ಳೆ, ಅದರಲ್ಲೂ ಸಹ ಈ ಮಕ್ಕಳದು ಕಾಟ ಅಂತೂ ಅಯ್ಯೋ. ವಿಡಿಯೋ ತೆಗಿಯೋಕ್ಕೆ ಅಂತ ಕ್ಯಾಮರಾ ಅಲ್ಲಿ ಇಟ್ಬಿಟ್ಟು ತಗೊಳ್ಳೋಣ ನಂದು ವಿಡಿಯೋ ಅಂತ ಹೇಳಿದ್ರೆ ಮುನ್ನಿ ಅದ್ರ ಮುಂದೆ ಬೌಲ್ ಇಟ್ಟಿದ್ದಾಳೆ, ನನ್ಗೆ ಗೊತ್ತೇ ಇಲ್ಲ ತುಂಬ ಹೊತ್ತು. ಸೊ ಇವಾಗ ಕಬಾಬ್ ಬಂದಿದೆ, ಅದು ಚೆನ್ನಾಗಿದೆ. ಅದರಲ್ಲಿ ಬಟಾಣಿದು ಏನೋ ಮಾಡಿದ್ದಾರೆ. ಇವತ್ತು ನಾವು ವೆಜಿಟೇರಿಯನ್ ಇದ್ದೀವಿ, ಸೊ ಬರೀ ವೆಜಿಟೇರಿಯನ್ ಮಾತ್ರ ತಿಂತಾ ಇದ್ದೀವಿ. ನನಗೆ ಇದು ಇಷ್ಟ ಆಯಿತು, ತುಂಬಾ ಕ್ರಿಸ್ಪಿಯಾಗಿ ಚೆನ್ನಾಗಿತ್ತು. ಎಷ್ಟು ಜನ ಇಲ್ಲಿ ಇದ್ದೀರಾ? ಏನಾದರೂ ನೀವು ಆರ್ಡರ್ ಮಾಡಿದ್ದೀರಾ ಫುಡ್ಡು? ಅದು ಬಂದಾಗಿದೆ, ಬಂದಾಗಿ ನಾವು ಟೇಸ್ಟ್ ಮಾಡಿದ್ದೀವಿ. ಎಲ್ಲರೂ ಒಂದೊಂದು ಪೀಸನ್ನು ತೆಗ್ದಿದ್ದೀವಿ. ಈಗ ಪನ್ನೀರ್ ಪೀಸ್ ತಿಂದಿದ್ದೀವಿ ಎಲ್ಲರೂ. ಅದಾದಮೇಲೆ ಅಲ್ಲಿ ನಮಗೆ ಅದು ಕಹಿ ಅಂತ ಅನ್ನಿಸ್ತು. ಎಷ್ಟು ಜನ ಅದನ್ನು ವಾಪಸ್ ಕೊಡ್ತೀರಾ, ಅಥವಾ ನೀವು ಪರವಾಗಿಲ್ಲ ಇವಾಗ ಆರ್ಡರ್ ಮಾಡಿಬಿಟ್ಟಿದ್ದೀವಿ, ತಿಂದ್ಬಿಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ಬಿಡ್ತೀರಾ? ಸೂರಜ್ ಆ ಕ್ಯಾಟಗರಿಗೆ ಸೇರಿದವರು. ಪರವಾಗಿಲ್ಲ ಬಿಡು, ಅವ್ರು ಅಷ್ಟು ಕಷ್ಟಪಟ್ಟು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಇರು ಸುಮ್ಮನೆ ಇರು ಅಂತ ಹೇಳ್ತಾರೆ. ಅದಕ್ಕೆ ಇಂಟ್ರೋವರ್ಟ್ ಅಂತ ಹೇಳ್ತೀವಿ. ನಾನು ಹಾಗೆ ಇಲ್ಲ, ನಾನು ಒಪಿನಿಯನನ್ನು ಶೇರ್ ಮಾಡ್ತೀನಿ. ಪಾಪ ಅವರು ಅದನ್ನ ಆಕ್ಸೆಪ್ಟ್ ಮಾಡ್ಕೊಂಡು ತಗೊಂಡು ಹೋದ್ರು. ಬಾಕಿ ಇರೋದೆಲ್ಲ ಚೆನ್ನಾಗಿದೆ, ಚೆನ್ನಾಗಿರೋದನ್ನ ಚೆನ್ನಾಗಿದೆ ಅಂತ ಹೇಳೋಣ, ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಅದನ್ನ ಹೇಳೋದ್ರಲ್ಲಿ ಏನು ತಪ್ಪಿದೆ? ಪಾಪ ಅವ್ರು ಅಷ್ಟು ಕಷ್ಟಪಟ್ಟು ಮಾಡಿದ್ದಾರೆ ಅಂತ ಹೇಳಿದ್ರೆ ನಾವು ಸಹ ದುಡ್ಡು ಕೊಟ್ಟು ತಗೊಳ್ತಾ ಇರೋದಲ್ವಾ? ಸೊ ಅದ್ರಲ್ಲಿ ಏನು ಬೇಜಾರು ಅಂತ ನಾನು ವಾಪಸ್ ಕಳಿಸ್ದೆ. ಬಟ್ ಪಾಪ ಅವ್ರಿಗೆ ಮನಸ್ಸಿಗೆ ಬೇಜಾರಂತ ಅನ್ಸಿರ್ಬೋದು, ಮತ್ತೆ ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ. ಅದೇ ಮನೇಲಾದ್ರೆ ನಾವೇನಾದ್ರೂ ಚೆನ್ನಾಗಿ ಮಾಡಿಲ್ಲ ಅಂತ ಹೇಳಿದ್ರೆ ನಮ್ಮ ಮುಖದ ಮೇಲೆ ಹೇಳ್ತಾರೆ. ಸೊ ಅದೇ ಹೋಟೆಲಲ್ಲೂ ಹೇಳೋದಕ್ಕೆ ಏನು ಅಂತ ನಾನು ಕೇಳ್ತಾ ಇದ್ದೆ ಅವ್ರನ್ನ. ಪಾಪ ಅವರು ಮತ್ತೆ ಅದನ್ನ ಮಾಡಿ ತಗೊಂಡ್ ಬಂದಿದ್ದಾರೆ ಇನ್ನೊಂದು ಬ್ಯಾಚ್. ಸೊ ಇವಾಗ ತುಂಬಾ ಆಗ್ಬಿಟ್ಟಿದೆ. ನಾವು ಅದನ್ನ ಕ್ಯಾನ್ಸಲ್ ಮಾಡಿಸಿದ್ವಿ, ಅವರು ನಮ್ಗೆ ಬೇಜಾರಾಗತ್ತೆ ಅಂತ ಹೇಳ್ಬಿಟ್ಟು ಮತ್ತೆ ತಗೊಂಡ್ ಬಂದಿದ್ದಾರೆ.
ಸೊ ಅದ್ರ ಮಧ್ಯದಲ್ಲಿ ನಾವು ಸೇವ್ ಪುರಿ ಎಲ್ಲ ಅನ್ನೆಸೆಸರಿ ತುಂಬಾನೇ ನಾವು ಆರ್ಡರ್ ಮಾಡಿಬಿಟ್ಟಿದ್ವಿ. ನಾನು ತಿಂತಾ ಇದ್ದೀವಿ. ಗುಜರಾತಿದು ಏನೋ ಒಂದು ಚೆನ್ನಾಗಿತ್ತು ಅದು, ಅವರ ಸೈಡ್ ಡಿಶ್. ಫಸ್ಟ್ ಟೈಮ್ ನಾನು ಟೇಸ್ಟ್ ಮಾಡಿರುವಂಥದ್ದು ಗುಜರಾತಿ ಡಿಶ್. ಸೊ ಅದ್ರ ಜೊತೆಲಿ ಕಿಚಡಿ ಸಹ ಆರ್ಡರ್ ಮಾಡಿದ್ವಿ.
ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಮನುಷ್ಯ ಕಷ್ಟಪಡೋದೇ ಹೊಟ್ಟೆಪಾಡಿಗೋಸ್ಕರ. ತಿನ್ನಿ ತಿನ್ನಿ, ಮಜಾ ಮಾಡಿ, ಏನ್ ಜಮಾಯಿಸಿ, ಯಾರು ಏನ್ ಅನ್ಕೊಂಡ್ರು ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ತಿನ್ನೋದ್ರಲ್ಲಿ ನಾವು ಇಲ್ಲ ಅಂತ ಹೇಳಿದ್ರು ಎತ್ತಿದ ಕೈ. ಸೊ ಚೆನ್ನಾಗಿ ತಿಂತೀವಿ. ಮೇನ್ ಕೋರ್ಸ್ ಮಿಸ್ ಮಾಡ್ಕೊಂಡ್ರು ಸ್ಟಾರ್ಟರ್ ಮತ್ತೆ ಡೆಸರ್ಟ್ ಮಾತ್ರ ಮಿಸ್ ಮಾಡ್ಕೊಳ್ಳಲ್ಲ. ಆದ್ರೆ ಅಷ್ಟೇನು ಇಂಟ್ರೆಸ್ಟಿಂಗ್ ಆಗಿರೋ ಡೆಸರ್ಟ್ ಏನು ಕಂಡಿಲ್ಲ. ಅದಕ್ಕೋಸ್ಕರ ಟೀಯನ್ನೇ ಆರ್ಡರ್ ಮಾಡ್ಕೊಂಡಿದ್ವಿ.
Very interesting, but I don't care.
ಯಾಕೆಂತ ಹೇಳಿದ್ರೆ, ಇಲ್ಲ ಅಂತ ಹೇಳಿದ್ರು ಗಂಟ್ಲು ನೋವು ಬಂದು ಹೋಗಿ ಬಂದು ಹೋಗಿ ಸಾಕಾಗಿತ್ತು ನಮಗೆ. ಅದಕ್ಕೆ ಬಿಸಿ ಟೀ ತಗೊಂಡ್ವಿ. ಸೊ ದುಡ್ಡು ಜಾಸ್ತಿ ಏನಾಗಿಲ್ಲ. ನಾರ್ಮಲಿ ನಮಗೆ 250 ಆಗುತ್ತೆ ವೀಕೆಂಡಲ್ಲಿ ಬಂದು ಊಟ ಮಾಡೋದು. ನೋಡಿ, ಇಷ್ಟು ಥರದೆಲ್ಲ ತಗೊಂಡಿದ್ದೀವಿ. ಆದರೂ 135 ಆಗಿದೆ.
ಕಾಸೆಲ್ಲ ಖಾಲಿ.
ನನಗೆ ಒಂದೇ ನೋಡ್ಬೇಕಾಗಿದ್ದಿದ್ದು, ಪನ್ನೀರ್ ಎರಡಕ್ಕೆ ಚಾರ್ಜ್ ಮಾಡಿದ್ರ ಒಂದಕ್ಕೆ ಚಾರ್ಜ್ ಮಾಡಿದ್ರ ಅಂತ ಹೇಳಿ. ಒಂದಕ್ಕೆ ಚಾರ್ಜ್ ಮಾಡಿದ್ದಾರೆ, ಪರವಾಗಿಲ್ಲ ಬಿಡಿ. ಆಮೇಲೆ ಹೋಟೆಲಿಂದ ಫ್ರೀಯಾಗಿ ಸಿಗೋದು ಇದು ಒಂದೇ. ಅದನ್ನ
ಚೆನ್ನಾಗಿದೆ.
ಚೆನ್ನಾಗಿ ಒಂದು ಟಿಶ್ಯೂ ಪೇಪರಲ್ಲಿ ಸುತ್ಕೊಂಡು ಕಾರಲ್ಲಿ ತಿನ್ಕೊಂತಾ ತಿನ್ಕೊಂತಾ ಮನೆಗೆ ಹೊರಟ್ವಿ. ನಮ್ಮ ಮನೆಯಿಂದ ಕರಾಮಕ್ಕೆ ಆಲ್ಮೋಸ್ಟ್ 40 ನಿಮಿಷದ ಟ್ರಾವೆಲ್ ಇದೆ. ಅಂದರೆ 25-26 ಕಿಲೋಮೀಟರ್ ಇದೆ. ನೋಡಿ, ಟ್ರಾಫಿಕ್ ಸತ ಇದೆ. ವೀಕೆಂಡ್ ಅಲ್ವಾ, ಎಲ್ಲರೂ ಹೊರಗಡೆ ಬಂದಿರ್ತಾರೆ. ಅಮ್ಮನ ಮನೆ ಎಲ್ಲಾದರೂ ಹತ್ರ ಇದ್ದಿದ್ರೆ ಎಲ್ಲ ವೀಕೆಂಡ್ ಅವ್ರ ಮನೆಗೆ ಹೋಗ್ತಾ ಇದ್ವಿ. ಇವಾಗ ಹೋಟೆಲೇ ಗತಿ ನಮಗೆ. ಪ್ರಾಬಬ್ಲಿ ಈ ಡೈಲಾಗನ್ನು ಎಲ್ಲ ವಿಡಿಯೋದಲ್ಲೂ ಹೇಳಿದ್ರೆ ಹೇಳ್ತೀನಿ.
How was the meal?
Awesome. Awesome. Delectable. Yeah.
Hotel bill ಎಷ್ಟಾದ್ರೂ ಪರವಾಗಿಲ್ಲ, ಫ್ರೀಯಾಗಿ ತಗೊಂಡ್ ಬರ್ತೀವಿ ನೋಡಿ ಮೌತ್ ಫ್ರೆಶ್ನರು. ಅದು ಒಂದು ಮಾತ್ರ ಒಳ್ಳೆ ಡೀಲ್.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿ.
ಮನೆಗೆ ತಲುಪೋದಕ್ಕೆ ಇನ್ನೂ 20 ನಿಮಿಷ ಇದೆ. ಸೊ ಇವಾಗ ಒಳ್ಳೆ ಟೈಮ್ ನಾವೆಲ್ಲ ಮಾತಾಡ್ಕೊಳ್ಳೋದಕ್ಕೆ. ದುಬೈಯಲ್ಲಿ ಎರಡು ಮಾತ್ರ ಎಲ್ಲೋದ್ರೂ ಕಾಣಿಸುತ್ತೆ, ಒಂದು ದುಬೈ ಫ್ರೇಮ್ ಮತ್ತೆ ಇನ್ನೊಂದು ಬುರ್ಜ್ ಖಲೀಫಾ. ಸೊ ಮಕ್ಕಳ ಜೊತೆ ಹೀಗೆ ಮಾತಾಡ್ಕೊಳ್ತಾ ಹೋಗ್ತಾ ಇದ್ದೀನಿ. ನೋಡಿ, ಇವಾಗ ಸೂರಜ್ ಬೈಯೋದನ್ನ ನಾನು ಕೇಳಿಸ್ತೀನಿ ನಿಮಗೆ.
ಬೇರೆ ಅಡಿಕ್ ಈ ಓಡಪಡ ರೋಡ್ ಕನ್ನಡದಲ್ಲಿ ಟ್ರಾಫಿಕ್ ಜಾಮ್.
ಏನ್ ನೋಡ್ತಾ ಇದ್ದೀರಾ? ಸೂರಜ್ಗೆ ಎಷ್ಟು ಲವ್ ನೋಡಿ ಅವ್ರ ಕಾರ್ ಮೇಲೆ. ಅದೊಂದು ಪೇಪರ್ ಪೀಸ್ ಹಾಕಿದ್ದಾರೆ, ಅದ್ರ ಮೇಲೇನೆ ಕಾಲ್ ಹಾಕ್ಬೇಕು, ಇಲ್ಲ ಅಂತ ಹೇಳಿದ್ರೆ ಕಾರ್ ಅವ್ರದ್ದು ಧೂಳಾಗತ್ತೆ ಅಂತೆ.
ಯಾವನ ಇದಾನಂತಲ್ಲಿ ರಾಜ್ಯದಲ್ಲಿಲ್ಲ, ದೇಶದಲ್ಲಿಲ್ಲ.
ಸೊ ಇದೆಲ್ಲ ಸೂರಜ್ದು ರೂಲ್ಸ್, ಫಾಲೋ ಮಾಡ್ಕೊಳ್ತಾ ಹೋಗ್ಬೇಕು. ಒಂದೊಂದಾಗಿ ಹೇಳ್ಕೊಡ್ತೀನಿ.
Then take the E11 North ramp.
ಹೀಗೆ ನಗಾಡ್ತಾ ಖುಷಿಯಲ್ಲಿರಿ ಅಂತ ಹೇಳ್ತಾ ಈ ವ್ಲಾಗನ್ನು ನಾನು ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವ್ಲಾಗ್ ಇಷ್ಟ ಆಯಿತು ಅಂತ ಹೇಳಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾ, ಹೋಗೋಕ್ಕಿಂತ ಮುಂಚೆ ನೋಡಿ, ನಾನು ನಿಮಗೆಲ್ಲ ತೋರಿಸಿದ್ದೆ, ನನಗೆ ವ್ಯಾಲೆಂಟೈನ್ ಡೇಗೆನೆ ಅವರು ಗಿಫ್ಟ್ ಕೊಟ್ಟಿದ್ದಾರೆ ಒಂದು ಗಾಗಲ್ಸ್ ಕ್ಯಾಲ್ವಿನ್ ಕ್ಲೇನ್ದು. ನೋಡಿ, ಹಾಟ್ ಪಿಂಕ್ ಕಲರಲ್ಲಿದೆ. ಇನ್ನು ಮುಂದೆ ಇದನ್ನು ಸಹ ಹಾಕೊಂಡು ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಮುನ್ನಿ ಅನ್ಕೊಂಡಿದ್ಲು, ಅವಳು ಕೊಟ್ಟಿದ್ದು ಪಿಂಕ್ ಕಲರ್ ಅಂತ ಹೇಳ್ಬಿಟ್ಟು.
I think so. It's mine.
No, it's Dasara ಗೊಂಬೆ ನಿನ್ನನ್ನು ನೋಡಲು ನಮ್ಮೂರಿಂದ ಬಂದೆ ಕಣೇ. ಟಾ. ಲಾ, ಲಾ, ಲಾ.